मैं डॉक्टर फरहानाज, जीके क्लिनिक हलीखेड़ बी से। आज हमारे हलीखेड़ बी में हमारे हॉस्पिटल में एक फ्री हेल्थ कैंप रखा गया है, जो कि डॉक्टर शैलेश मठ सर कर रहे हैं। ये एक फ्री कंसल्टेशन कैंप है जो सर पुअर पेशेंट्स के लिए फ्री में कर रहे हैं और fifty percent medicine plus fifty percent discount में लैब के साथ वो हमारे गांव के लिए, लोगों के लिए कर रहे हैं। इसके लिए हम सर का बहुत धन्यवाद करते हैं। Thank you sir.
ನಮಸ್ಕಾರ ಎಲ್ರಿಗೂ. ನಾನು doctor Shailesh Math, S R M hospital ಬೀದರಿಂದ. ಹಳಿಕೇಡ್ ಬಿನಲ್ಲಿ ಜಿ ಕೆ ಕ್ಲಿನಿಕಲ್ಲಿ ಇವತ್ತು ಡಾಕ್ಟರ್ ಮಸ್ತಾನ್ ಮತ್ತು ಮೇಡಮ್ Doctor ಫರಾನಾಸ್ ಮೇಡಮ್ ಜೊತೆ ಇಲ್ಲಿ ಒಂದು ಫ್ರೀ ಸರ್ಜಿಕಲ್ ಕ್ಯಾಂಪ್ ಹಮ್ಮಿಕೊಂಡಿದ್ದೇವೆ.
Farhanaz.
ಇದರಲ್ಲಿ ಮೇನ್ಲಿ ಫ್ರೀ ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತಂತಂದರೆ, ಮೇನ್ಲಿ ಸರ್ಜಿಕಲ್ ಪೇಷಂಟ್ಸ್ಗೆ ತೊಂದರೆ ಜಾಸ್ತಿ ಇರುತ್ತೆ. ಅವರು ದುಡ್ಡಿನ ಭಯಪಟ್ಟು ತೋರ್ಸ್ಕೊಂಬಂಗೆ ಇಲ್ಲ. ಅಟ್ಲೀಸ್ಟ್ ಅದ್ರಲ್ಲಿ ಸ್ಕ್ರೀನಿಂಗ್ ಹತ್ರ ಆಗುತ್ತೆ. ಬೇಸಿಕ್ ಯಾರಿಗೆ ಟ್ರೀಟ್ಮೆಂಟ್ ಬೇಕು, ಯಾರಿಗೆ ಬೇಡ ಅಂತ ಅದ್ರಲ್ಲಿ ರೆಕಮೆಂಡ್ ಮಾಡೋಕ್ಕೆ ಬರುತ್ತೆ. ಅದು ಇಲ್ಲದೇ ಬೇರೆದು ಇದರಲ್ಲಿ ಪೇಷಂಟ್ಸ್ ಬೆನಿಫಿಟ್ಗೋಸ್ಕರ ಮೆಡಿಸಿನ್ಸ್ ಮತ್ತು ಟೆಸ್ಟಲ್ಲಿ ನಾವು ಸ್ವಲ್ಪ ರಿಯಾಯಿತಿ, ಅರವತ್ತು ಪರ್ಸೆಂಟ್ ರಿಯಾಯಿತಿ ಕೊಟ್ಬಿಟ್ಟು ಪೇಷಂಟ್ ಬೆನಿಫಿಟ್ ಆಗಲಿ ಅಂತ ಹೇಳಿ ಅದೊಂದು ಫ್ರೀ ಕ್ಯಾಂಪ್ ಮಾಡಿದ್ದೇವೆ. ಆ, ಇದು ಫ್ರೀ ಕ್ಯಾಂಪ್ ಉದ್ದೇಶ ಅಂತಂದರೆ ಎಲ್ಲ ಹಳಿಕೇಡ್ ಜನತೆ, ಸುತ್ತಮುತ್ತ ಜನತೆಗೆಲ್ಲ ಹೆಲ್ಪ್ ಆಗಬೇಕಂತ. So thank you sir, madam, ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you very much. ಇನ್ನೊಂದು ವಿಶೇಷ ಸುದ್ದಿ ಏನಂತಂತಂದರೆ, ಇವತ್ತಿಂದ ನಾವು ಆ, ಎಲ್ಲ ಗುರುವಾರ ಹಳಿಕೇಡಲ್ಲಿ ಒಂದು ವಿಸಿಟ್ ಬರೋದು ಪ್ಲ್ಯಾನ್ ಇದೆ. ಸೊ ಇವತ್ತಿಂದ ಜಿ ಕೆ ಕ್ಲಿನಿಕಲ್ಲಿ ಎಸ್ ಆರ್ ಎಮ್ ಹಾಸ್ಪಿಟಲಿಂದ doctor Shailesh Math every Thursday visit ಮಾಡ್ತೇವೆ. ಸರ್ಜಿಕಲ್ ಸ್ಕ್ರೀನಿಂಗ್ ಎಲ್ಲ ಮಾಡ್ತೇವೆ. ಪೆರಿಫೆರಲ್ ಬೇರೆದು ಯಾವುದಾದ್ರು ಗ್ಯಾಸ್ಟ್ರೋ ಕ್ಲಿ ಗ್ಯಾಸ್ಟ್ರೋ ಕ್ಲಿನಿಕ್ ಮತ್ತು ಆಂಕೋ ಕ್ಲಿನಿಕ್ ಥರ ಸ್ಟಾರ್ಟ್ ಮಾಡಿದ್ದೇವೆ. ಸೊ ಬೇರೆದೆಲ್ಲ ಗ್ಯಾಸ್ಟ್ರೋ ಅಂತಂದರೆ ಅದರಲ್ಲಿ ನಿಮಗೆ ಆ್ಯಸಿಡಿಟಿ ಇಶ್ಯೂಸ್, ಆಮೇಲೆ ಹರ್ನಿಯಾ ಇಶ್ಯೂಸ್ ಅಥವಾ ಹೊಟ್ಟೆ ನೋವು ಅಥವಾ gastric problems, latrine issues, bathroom constipation issues ಇದೆಲ್ಲ ಇದ್ದಲ್ಲಿ ಕನ್ಸಲ್ಟ್ ಮಾಡ್ಬೋದು. ಅದರದ್ದು ಪೆರಿಫೆರಲ್ ನಾವು ಕ್ಲಿನಿಕ್ ಏನು ಸೆಟಪ್ ಮಾಡಿದ್ದೀವಿ, ಅದರದ್ದು ಲಾಭ ಪಡ್ಕೊಳ್ಬೋದು ಅಂತ ಒಂದು ರಿಕ್ವೆಸ್ಟ್. ಓಕೆ.